karunaadutimes ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಹಿಂದೂಗಳಲ್ಲಿ ಅಸಮಾನತೆ ಇದೆ, ತಾರತಮ್ಯ ಇದೆ ಅನ್ನೋ ಕಾರಣಕ್ಕೆ ಕ್ರೈಸ್ತರಾಗಿಯೋ ಮುಸಲ್ಮಾನರಾಗಿಯೋ ಕನ್ವರ್ಟ್ ಆದರು ಅಂತ ತಿಳ್ಕೊಳ್ಳಿ. ಕನ್ವರ್ಟ್ ಆದಮೇಲೆ ಅಲ್ಲಿ ಸಮಾನತೆ ಅನ್ನೋದು ಸಿಗಬೇಕಲ್ವಾ? ಕನ್ವರ್ಟ್ ಆದಮೇಲೆ ನಮ್ಮ ಕನ್ವರ್ಟ್ ಆಗಿರುವಂಥ ನಮ್ಮ ಕಾಲೋನಿಯ ಜನರಿಗೆ ಜೊತೆ K J George, Margaret Alva, Oscar Fernandes ಇಂಥವರೆಲ್ಲ ಸಂಬಂಧ ಬೆಳೆಸ್ಬೇಕು ತಾನೆ, ಸಮಾನತೆ ಸಿಗಬೇಕಲ್ವಾ? ಸಂಬಂಧ ಬೆಳೆಸ್ತಿದ್ರಾ? ಅಲ್ಲಿ ಹೋಗಿ ಕನ್ವರ್ಟ್ ಆಗಿ ಆದ್ಮೇಲೂ ಕೂಡ ಜೀಸಸ್ದು ಏನು ಹೇಳಿ, ಜೀಸಸ್ ಹುಟ್ಟಿರೋದು ಜಗತ್ತಿನ ಪಾಪ ಪರಿಹಾರಕ್ಕಂತೆ, ನೀವು ಜೀಸಸ್ಸನ್ನು ನಂಬಿದರೆ ನಿಮ್ಮ ಪಾಪ ಪರಿಹಾರ ಆಗುತ್ತಂತೆ. ಇವರೆಲ್ಲರೂ ಕೂಡ ಕನ್ವರ್ಟ್ ಆಗೋಗ್ಬಿಟ್ರಲ್ಲ. ಕನ್ವರ್ಟ್ ಆದ್ಮೇಲೂ ಕೂಡ ಆದಿ ಕರ್ನಾಟಕ ಕ್ರೈಸ್ತ, ಬಲಿಜ ಕ್ರೈಸ್ತ, ಗೌಡ ಕ್ರೈಸ್ತ, ಲಿಂಗಾಯತ ಕ್ರೈಸ್ತ, ಬ್ರಾಹ್ಮಣ ಕ್ರೈಸ್ತ, ಅದರಲ್ಲಿ ಮಾಧ್ವ ಕ್ರೈಸ್ತ ಅಲ್ಲಿ ಯಾಕೆ ಬಂತು? ಸಮಾನತೆ ಸಿಕ್ಕೇ ಆಗಿದೆಯಲ್ಲ ಸರ್. ಸಮಾನತೆ ಸಿಕ್ಕಿ ಆದಮೇಲೆ ಅವ್ರನ್ನ ರಿಸರ್ವೇಷನ್ ಪರಿಧಿಯಿಂದ ಆಚೆ ಇಡಬೇಕಲ್ವಾ? ನೀವು ಜಾತಿ ಗಣತಿ ಒಳಗಡೆ ಮತ್ತೆ ನಲವತ್ತೇಳು ಸಬ್ ಕಾಸ್ಟ್ಗಳು ಏನು ಹಿಂದೂ ಸಬ್ ಕಾಸ್ಟ್ಗಳನ್ನ ಅದಕ್ಕೆ ಮುಂದಕ್ಕೆ ಕ ಕ್ರಿಶ್ಚಿಯನು ಕ್ರಿಶ್ಚಿಯನ್ ಅಂತ ಸೇರಿಸ್ಕೊಂಡು ಯಾಕೆ ಮಾಡಿದ್ರಿ? ಸಮಾನತೆ ಅಲ್ಲಿ ಸಿಗಬೇಕಿತ್ತಲ್ಲ ಸರ್. ಸಿದ್ದರಾಮಯ್ಯನವರಿಗೆ ಪ್ರಾಬ್ಲಮ್ ಏನಾಗಿದೆ ಅಂತಂದರೆ, ಸಿದ್ದರಾಮಯ್ಯನವರು ಮೂಲತಃ ಒಬ್ಬ ಕುರುಬ ಜನಾಂಗಕ್ಕೆ ಸೇರಿದಂಥವ್ರು. ಹಾಗೆ ಜೀಸಸ್ ಕ್ರೈಸ್ಟ್ ಕೂಡ ಕುರುಬನೇ, ಗುಡ್ ಶೆಫರ್ಡ್. ಪಾಪ ಅವ್ರಿಗೆ ಏನು ಅನ್ಸ್ಬಿಟ್ಟಿದೆ ಅಂತಂದರೆ, ಯಾರ್ಯಾರು ಕನ್ವರ್ಟ್ ಆಗ್ತಾರಲ್ವ ಅವರೆಲ್ಲರೂ ಕೂಡ ಒಂದ್ಸರಿ ಕನ್ವರ್ಟ್ ಆದರೆ ನಮ್ಮ ಕುರುಬರಾಗ್ಬಿಡ್ತಾರೆ ಅಂತ ತಿಳ್ಕೊಂಡಿದ್ದಾರೆ ಅವರು. ಅವರೆಲ್ಲ ನನಗೆ ಓಟ್ ಹಾಕ್ತಾರೆ, ಅದಕ್ಕೋಸ್ಕರ ಅವ್ರಿಗೆಲ್ಲ ಅವಕಾಶ ಕೊಡೋಣ, ಅದಕ್ಕೆ ಮತಾಂತರ ನಿಷೇಧ ಕಾಯ್ದೆನೆಲ್ಲ ವಾಪಸ್ ತಗೊಳ್ಳೋಣ ಅಂತ ಹೊರಟಿದ್ದಾರೆ ಸಿದ್ದರಾಮಯ್ಯನವರೇ. ನೀವು ನಿಮ್ಮ ಇಸ್ಲಾಮಲ್ಲಿ ಕ್ರಿಶ್ಚಿಯಾನಿಟಿ ಎರಡರಲ್ಲೂ ಕುರುಬರ ಹಿನ್ನೆಲೆನೇ ಇರುವಂಥದ್ದು ತೆಗೆದು ನೋಡಿ. ಅವರೆಲ್ಲರೂ ಕನ್ವರ್ಟ್ ಆಗಿ ಅವ್ರ ಸಂಖ್ಯೆ ಜಾಸ್ತಿ ಆದಮೇಲೆ ಫಸ್ಟು ನಿಮ್ಮನೆಗೆ ಕಲ್ಬಿಸಾಡ್ತಾರೆ, ಫಸ್ಟು ನಿಮ್ಮನ್ನ ಮೇಲೆ ದಾಳಿ ಮಾಡ್ತಾರೆ. ಇವತ್ತು ಗೊತ್ತಿಲ್ಲ ನಿಮ್ಮನ್ನು ಬಳಸ್ಕೊಳ್ತಾ ಇದ್ದಾರೆ. ನೀವು ಅದನ್ನು ಅರ್ಥ ಮಾಡಿಕೊಳ್ಳೋದಲ್ಲೇ ಇವಾಗ ಈ ಥರದೆಲ್ಲ ಪಾ ಪಾಠ ಹೇಳಲಿಕ್ಕೆ ಹೋಗ್ಬಿಡಿ. ಸಮಾನ ಕನ್ವರ್ಟ್ ಆದಮೇಲೆ ಸಮಾನತೆ ಸಿಕ್ಕಿ ನಿಮ್ಮ ಜಾರ್ಜು ಮಗನಿಗೆ ಅವ್ರ ಕುಟುಂಬದಲ್ಲಿ ಯಾರಿಗಾರು ಸಂಬಂಧ ಬೆಳ್ಸಕ್ಕೆ ಹೇಳಿ, ಅಲ್ಲಿ ಸಮಾನತೆ ಸಿಕ್ಕಿ ಆದಮೇಲೆ ಅವ್ರದ್ದು ಪಾಪ ಪರಿಹಾರ ಆದಮೇಲೆ ಮತ್ತ್ಯಾಕೆ ಅವರನ್ನು ನೀವು ಅವ್ರಿಗೆ ಅವ್ರಿಗೆ ಇಲ್ಲಿ ರಿಸರ್ವೇಷನ್ ಕೊಡಲಿಕ್ಕೆ ಅವ್ರನ್ನ ಜಾತಿ ಗಣತಿನಲ್ಲಿ ಹಿಂದೂ ಉಪಜಾತಿಗಳ ಹೆಸರನ್ನೇ ಇಟ್ಕೊಂಡ್ಬಿಟ್ಟು ನೀವು ಯಾಕೆ ಜಾತಿ ಗಣತಿ ಮಾಡೋಕೆ ಕೊಟ್ಟಿದ್ದೀರಿ ಸರ್? ಯಾ ಈ ಥರ ಎಲ್ಲ ರಾಜ್ಯದ ಮುಖ್ಯಮಂತ್ರಿ ಇದ್ದೀರಿ, ಸುಮ್ಮನೆ ಈ ಥರ ಎಲ್ಲ ಮಾತಾಡೋಕೆ ಹೋಗ್ಬೇಡಿ ಸರ್. ವಿಚಾರರಹಿತವಾಗಿ ಇರಬಾರ್ದು ನಿಮ್ಮ ಹೇಳಿಕೆಗಳು. ನೀವು ಇನ್ನೂ ಹತ್ತು ವರ್ಷ ಆದ್ಮೇಲೆ ಕೂಡ ನೀವು ಕೊಟ್ಟಿರೋಂಥ ಹೇಳಿಕೆಗಳ ಬಗ್ಗೆ ಜನ ಪರಾಮರ್ಶೆ ಮಾಡ್ತಿರ್ತಾರೆ. ನೀವು ಸೋನಿಯಾ ಗಾಂಧಿಯವರನ್ನೇ ಎರಡು ಸಾವಿರದ ಆರಕ್ಕಿಂತ ಮೊದಲು ಅವಳು ಇವಳು ಮುಂಡೆ ಗಂಡ್ಸತ್ತೋಳು ಅಂತ ಹೇಳ್ತಿದ್ರಿ. ಜನ ಇವತ್ತು ನೆನಪು ಮಾಡ್ಕೊಳ್ತೀರಿ, ಇವತ್ತು ಬಂದು ಅವಳು ನದಿ ದೇವತೆ ಅಂತ ಮೇಡಮ್ ಬಗ್ಗೆ ಹೇಳ್ತಾ ಇರ್ತೀರಿ. ಜನ ಇದು ದಾಖಲೆ ರೂಪದಲ್ಲಿ ಇರುತ್ತೆ ಸರ್. ಸಾರ್ವಜನಿಕ ಜೀವನದಲ್ಲಿ ಇರುವಂಥವ್ರು ನಾವು ಮಾತುಗಳನ್ನು ಅಳೆದು ತೂಗಿ ಆಡಬೇಕಾಗುತ್ತೆ. ಪ್ರತಾಪ್ ಸಿಂಹನು ವೈಯಕ್ತಿಕವಾಗಿ ಬೈತೀರ ಬೈಕಳಿ ಸರ್, ನನಗೇನು ಬೇಜಾರಿಲ್ಲ. ಆದರೆ ವಿಚಾರಗಳ ಬಗ್ಗೆ ಮಾತಾಡಬೇಕಾದ್ರೆ ತರ್ಕಬದ್ಧವಾಗಿ ಮಾತಾಡೋದನ್ನು ರೂಢಿಸ್ಕೊಳ್ಳಿ ಸರ್.